ಗಣರಾಜ್ಯೋತ್ಸವದ ದಿನ ಜನವರಿ ಇಪ್ಪತ್ತಾರನೇ ತಾರೀಕು ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣನವರ ಗಲ್ಲಿಗೇರಿಸಿದ ದಿನ. ಅವರ ಪುಣ್ಯ ಸ್ಮರಣಾರ್ಥವಾಗಿ ನೂರ ತೊಂಬತ್ತ ನಾಲ್ಕನೇ ಸ್ಮರಣಾರ್ಥದ ಅಂಗವಾಗಿ ಶ್ರೀ ಕನಕ ಸೇವಾ ಚಾರಿಟಬಲ್ ಟ್ರಸ್ಟ್ ಹೆಬ್ಬಗೋಡಿ ವತಿಯಿಂದ ಬೃಹತ್ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಕ ಭಾಗವಹಿಸಿದ ಎಲ್ಲ ರಕ್ತದಾನಿಗಳಿಗೆ ಹಣ್ಣು, ಬ್ರೆಡ್ ನೀಡಿ ಗೌರವಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ರಕ್ತದಾನಿಗಳಿಗೆ ಸಂಸ್ಥೆಯ ಅಧ್ಯಕ್ಷರಾದ ಪದ್ಮರಾಜ್ ಅವರು ಕೃತಜ್ಞತೆ ತಿಳಿಸಿ, ಸತತವಾಗಿ ಏಳು ವರ್ಷಗಳಿಂದ ನಡೆಸಿಕೊಂಡು ಬಂದ ಈ ರಕ್ತದಾನ ಶಿಬಿರವು ಯಶಸ್ವಿಯಾಗಲು ನೀವೇ ಕಾರಣ ಎಂದು ದಾನಿಗಳಿಗೆ ವಿನಂತಿ ಮಾಡಿದರು. ಸಮಾಜಮುಖಿ ಕಾರ್ಯ ಕೆಲಸಗಳನ್ನು ಮುಂದುವರಿಸಲೆಂದು ನಿಮ್ಮಲ್ಲಿ ವಿ ಸ್ನೇಹಿತರಲ್ಲಿ ವಿನಂತಿ ಮಾಡಿದರು.
ನೀವು ಹಿಂದೆ ತಲೆ ಮಾಡಿ.
ಸ್ವಲ್ಪ ಸೈಡ್.
ಏನಾಗಲ್ಲ, ಆರಾಮಾಗಿ.
ಸೈಡ್ ಬಾಮಿ, ಸೈಡ್ ಬಾಮಿ, ಸೈಡ್ ಬಾಮಿ, ಸೈಡ್ ಬಾಮಿ, ಸೈಡ್ ಬಾಮಿ. ಅವ್ರ ಅವ್ರ ನೋಡ್ರಿ.
ಫಸ್ಟ್ ರಿಜಿಸ್ಟರ್ ಆಗ್ಬೇಕಾ? ಎಷ್ಟು ಕೊಡೋರು ಯಾರು?
ಕೊಡೋಂಥ ರಶ್ ಮಾಡಿ. ಯಾರಾದರೂ ನಿಮ್ಮ ಫ್ರೆಂಡ್ ಇದ್ದರೆ ಹೇಳಿ ಅವರಿಗೆ ಬರಲಿ, ಓಕೆನಾ?
ಅಣ್ಣ, ಚಾರ್ಜ್ ಮಾಡಲಿ.
ಕೆಲಸ ಮಾಡ್ಬೇಕಾದ್ರೆ ಮೇಲಿಂದ ಪ್ಲೇಟ್.
ಯಾವಾಗ ಒಂದ್ ವರ್ಷ ಆಗಿದೆಯಾ?
ಹಾಂ, ಜನವರಿ ಇಪ್ಪತ್ತೆರಡಕ್ಕಾಗಿತ್ತು. ಈ ಕಡೆ ನೋಡಿ ಮೇಡಮ್.
ಪ್ರಾಬ್ಲಮ್ ಏನಾದ್ರು B P, sugar?
ವಿಡಿಯೋ ಮಾಡ್ಲತ್ತೀನಿ ರೀ.
B positive ನಿಮ್ಮ ಬ್ಲಡ್ ಗ್ರೂಪ್ ನಿಮ್ಮ ಬ್ಲಡ್ ಗ್ರೂಪ್
ಗೊತ್ತಿಲ್ಲ, ಕೊಟ್ಟಿದ್ದೀನಿ ಅಂದ್ರೆ ಗೊತ್ತಿಲ್ಲ.
ಕೊಟ್ಟಿದ್ದೆ.
ಕೊಟ್ಟಿದ್ದೀನಿ ಸುಮಾರು ಸಲ, ಗೊತ್ತಿಲ್ಲ, ನೆನಪಿಲ್ಲ. ನಿಮ್ಗೆ ಗೊತ್ತಿರ್ತದೆ ಸರ್ ಯಾವತ್ತು.
ಹಾಂ.
ನಿಮಗೆ ಗೊತ್ತಿರುತ್ತೆ.
ಗೊತ್ತೇ ಗೊತ್ತಾಗುತ್ತೆ. ಬಿ ಪಾಸಿಟಿವ್. ವೆಯ್ಟ್ ಎಷ್ಟಿದೆ?
ಚೆಕ್ ಮಾಡಿಲ್ಲ.
ಒಂದು ಎಷ್ಟಿರ್ಬೋದು?
Eighty five.
Next ಹಾಕೋದು.
ಇಲ್ಲಿ ಹೋಗ್ರಿ ಕುಂದ್ರಿ. ಕೇಳೋದಲ್ಲ ಸರ್.
ತೆಗೀರಿ, ಶರ್ಟ್ ಹಾಕಿದ್ದೀರಾ? ಮತ್ತೆ.
ಮಾಡಿದ್ದೀರಲ್ಲ.
ಫಸ್ಟ್ ಟೈಮ್ ಬ್ಲಡ್ ಡೊನೇಟ್ ಮಾಡ್ತೀರಾ?
ಇಲ್ಲ ಮೇಡಮ್, ಸುಮಾರು ಸಲ.
ಯಾವಾಗ ಲಾಸ್ಟ್ ಡೊನೇಟ್ ಮಾಡಿದ್ದು?
ಒಂದು ಆರೇಳು ತಿಂಗಳಾಯ್ತು ಮೇಡಮ್.
ಎಷ್ಟು ಸತಿ ಕೊಟ್ಟಿದ್ದೀರಾ?
ಒಂದು ಆರೇಳು ಸತ ಕೊಟ್ಟಿದ್ದೀನಿ.
ಹಾಂ, ಪ್ರೀವಿಯಸ್ ಆಗಿ ಯಾವಾಗಾದರೂ ಬ್ಲಡ್ ಡೊನೇಟ್ ಮಾಡಿದಾಗ ತಲೆ ತಿರುಗಿತ್ತು?
ಯಾವುದು ಎಲ್ಲ ಏನಿಲ್ಲ.
ಇವಾಗ ಏನಾದರೂ ಸುಸ್ತಾಗ್ತಿದೆಯಾ?
ಏನೂ ಆಗಲ್ಲ ಮೇಡಮ್.
ಯಾವಾಗ ಬ್ರೇಕ್ಫಾಸ್ಟ್ ಮಾಡಿದ್ದು?
ಬ್ಲಡ್ ಗ್ರೂಪ್
ಬೆಳಗ್ಗೆ ಮೇಡಮ್, ಒಂದು ಎರಡು ಅವರ್ ಆಯಿತು.
ಏನು ತಿಂದ್ರಿ ಮಾರ್ನಿಂಗು?
ಮಾರ್ನಿಂಗ್ ಇಡ್ಲಿ ತಿಂದೆ.
ನೈಟ್ ಚೆನ್ನಾಗಿ ನಿದ್ದೆ ಮಾಡಿದ್ದೀರಾ? ಡ್ರಿಂಕ್ಸ್ ಏನಾದರೂ ನೈಟು, ಸ್ಮೋಕಿಂಗ್ ಟೂ ಅವರ್ಸಲ್ಲಿ?
ಅಲ್ಲಿ
ಅದೇನೋ ಯಾವುದೂ ಇಲ್ಲ ಮೇಡಮ್.
ಕೋಲ್ಡ್, ಕಾಫ್, ಆಸ್ತಮಾ ಏನಾದರೂ ಪ್ರಾಬ್ಲಮ್ ಇದೆಯಾ?
ಇಲ್ಲ ಮೇಡಮ್.
ಆಪ್ರೇಷನ್ ಏನಾದರೂ ಆಗಿದೆಯಾ ಒಂದು ವರ್ಷದಲ್ಲಿ?
ಅಭಿಮಾನಿಗಳು ತಾವು.
ಹಾರ್ಟ್ ಪ್ರಾಬ್ಲಮ್ ಏನಾದರೂ ಆಗಿತ್ತಾ?
ಅವ್ರಿಬ್ರದ್ದು ಬರ್ಬೇಕು, ನೀನು ಅವ್ರು ಬರೆಯೋದು ಬರ್ಬೇಕು, ಅವ್ರು ಕೂತಿದ್ದು ಬರ್ಬೇಕು, ಹಿಂಗೆ.
ಇಲ್ಲ ಮೇಡಮ್.
ಹಾಂ, ಹಂಗೆ.
ಡೆಂಗು, ಟೈಫಾಯ್ಡ್ ಅಥವಾ ಜ್ವರ ಏನಾದರೂ ಬಂದಿತ್ತಾ ಒನ್ ಇಯರಲ್ಲಿ?
ಹಾಗೆ.
ಇಲ್ಲ ಇಲ್ಲ.
ಏನಾದರೂ ವ್ಯಾಕ್ಸಿನ್ ಹಾಕ್ಸ್ಕೊಂಡಿದ್ದೀರಾ ಒನ್ ಮಂತಲ್ಲಿ?
Small ನಮ್ಮ T three T four
ಹ್ಞೂ
T three T four
Q ಇಲ್ವಾ? ಟಿ ಫೋರ್ ಎಷ್ಟು? ಫೋರ್
ಹಾಂ, T four fifty.
T four fifty, Q ಇಲ್ಲ. ಸಹನಾ, ಇವ್ರಿಗೆ T four fifty, T four ಅಲ್ಲಿ ಕ್ಯೂ ಬರ್ದಿದ್ದೀನಿ. ಟಿ ಫೋರ್, ಕ್ಯೂ ಅಲ್ಲ. ಕ್ಯೂ ಕಾಟ್ ಮಾಡಿ.
B positive. Weight ಎಷ್ಟಿದ್ರಿ sir?
Seventy.
ಇಲ್ಲಿ ಬನ್ನಿ.
ಹಾಂ, ಇಲ್ಲ ಮೇಡಮ್, ಮಾಡ್ತೇವೆ.
ಯಾವಾಗ ಲಾಸ್ಟ್ ಡೊನೇಟ್ ಮಾಡಿದ್ದು?
ಹಲೋ.
ಎಷ್ಟು ಸತಿ ಡೊನೇಟ್ ಮಾಡಿದ್ದೀರಾ?
ಫೈವ್ ಟೈಮ್ ಫೈವ್ ಟೈಮ್ ಆಗಿದೆ.
ಪ್ರೀವಿಯಸ್ ಆಗಿ ಬ್ಲಡ್ ಡೊನೇಟ್ ಮಾಡಿದಾಗ ಯಾವಾಗಾದ್ರೂ ತಲೆ ತಿರುಗಿರೋದು ವಾಂತಿ ಇತ್ತಾ?
ಇಲ್ಲ.
ತಲೆ ತಿರುಗಿತ್ತು. ಇವಾಗ ಏನಾದರೂ ಸುಸ್ತಾಗ್ತಿದೆಯಾ? ಯಾವಾಗ ಬ್ರೇಕ್ಫಾಸ್ಟ್ ಮಾಡಿದ್ದು?
ರಾತ್ರಿ.
ಏನು ತಿಂದ್ರಿ ಮಾರ್ನಿಂಗು?
ಚಿತ್ರ.
ನೈಟ್ ಚೆನ್ನಾಗಿ ನಿದ್ದೆ ಮಾಡಿದ್ದೀರಾ?
ಹಾಂ.
ಡ್ರಿಂಕ್ಸ್ ಏನಾದರೂ ಟ್ವೆಲ್ ಅವರ್ಸಲ್ಲಿ, ಸ್ಮೋಕಿಂಗ್ ಟೂ ಅವರ್ಸಲ್ಲಿ, ಕೋಲ್ಡ್, ಕಾಫ್, ಆಸ್ತಮಾ ಏನಾದರೂ ಪ್ರಾಬ್ಲಮ್ ಇದೆಯಾ? ಆಪ್ರೇಷನ್ ಏನಾದರೂ ಆಗಿದೆಯಾ ಒಂದು ವರ್ಷದಲ್ಲಿ?
ಇಲ್ಲ.
ಅಲ್ಲೇನು ಆಪ್ರೇಷನ್ನು?
ಯಾವತ್ತು?
ಹಾರ್ಟ್ ಪ್ರಾಬ್ಲಮ್ ಏನಾದರೂ ಇದೆಯಾ? B P, sugar,
ಅದೆಲ್ಲ ಇದೆ.
dengue, typhoid ಥರ ಫೀವರ್ ಏನಾದರೂ ಬಂದಿತ್ತಾ ಒಂದು ವರ್ಷದಲ್ಲಿ? ಏನಾದರೂ ವ್ಯಾಕ್ಸಿನ್ ಹಾಕ್ಸ್ಕೊಂಡಿದ್ದೀರಾ ಒಂದು ತಿಂಗಳಲ್ಲಿ? ಯಾವುದಾದ್ರು ಟಿ ಟಿ, ರೇಬಿಸ್? ಏನಾದರೂ ಮೆಡಿಸಿನ್ಸ್ ತೊಗೋತಿದ್ದೀರಾ ಇವಾಗ?
ಕೇಳ್ಬೇಕಂತ ಅವರಲ್ಲಿ ನಾನು ಕೇಳಿಕೊಳ್ಳುತ್ತೇನೆ.
ಇವತ್ತು ಗಣರಾಜ್ಯೋತ್ಸವ ಶುಭಾಶಯಗಳು ಎಲ್ಲರಿಗೂ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಬಗ್ಗೆ ನಿಮ್ಗೆ ಆಲ್ಮೋಸ್ಟ್ ಎಲ್ಲ ಗೊತ್ತಿದೆ. ಅವರು ಸಾವಿರದ ಏಳ್ನೂರ ತೊಂಬತ್ತೆಂಟರಲ್ಲಿ ಅವರು ಹುಟ್ಟಿ ಆಗಸ್ಟ್ ಹದಿನಾಲ್ಕರಂದು ಅವರ ಜನನ. ಹಾಗೆ ಅವರ ನೇಣು ದಿವಸ ಅಂದರೆ ಇಂದು ಜನವರಿ ಇಪ್ಪತ್ತಾರು. ಅವರು ಹುಟ್ಟಿದ ದಿವಸನೂ ಒಂದು ಅದ್ಭುತ, ಅವ್ರನ್ನ ಗಲ್ಲು ಹಾಕಿದ ದಿವಸನೂ ಒಂದು ಅದ್ಭುತ. ಅಂದರೆ ಸಮಾಜದಲ್ಲಾಗ್ಬೋದು, ಒಂದು ಭಾರತಕ್ಕೆ ಕೊಟ್ಟಂಥ ಕೊಡುಗೆಯಲ್ಲಿ ಪ್ರಮುಖ ಪಾತ್ರ ವಹಿಸ್ತಾರೆ ನಮ್ಮ ಸಂಗೊಳ್ಳಿ ರಾಯಣ್ಣ ಅವರು. ನಾವು ಇಷ್ಟೇ ಅರ್ಥ ಮಾಡ್ಕೋಬೇಕು, ಜೀವನದಲ್ಲಿ ಎಲ್ಲರೂ ಹುಡ್ತೀವಿ, ಸಾಯ್ತೀವಿ. ಈ ನಡುವೆ ಎಷ್ಟು ವರ್ಷ ಬದುಕ್ತೀವಿ ಅನ್ನೋದಕ್ಕಿಂತ ನಾವು ಸಮಾಜಕ್ಕೆ ಏನು ಕೊಡ್ತೀವಿ ಅನ್ನೋದು ಭಾಳ ಇಂಪಾರ್ಟೆಂಟು. ಸಮಾಜದಲ್ಲಿ ಎಲ್ಲರೂ ನಾವು ಋಣವಾಗಿದ್ದೀವಿ. ಯಾಕಂದರೆ ಭಾರತ ಸ್ವತಂತ್ರ ಸುಮ್ಮನೆ ಬಂದಿಲ್ಲ ನಮಗೆ. ಇಂಥರ ಬಹು ಲಕ್ಷಾಂತರ ಒಂದು ಬಲಿದಾನದಿಂದ ನಮಗೆ ಸ್ವಾತಂತ್ರ್ಯ ಬಂದಿದೆ. ಇಲ್ಲ ಅಂದ್ರೆ ನಾವು ಇಷ್ಟು ಈಸಿಯಾಗಿ ನಾವು ಇವತ್ತು ಆರಾಮಾಗಿ ಇರೋಕ್ಕಾಗ್ತಾ ಇರಲಿಲ್ಲ ಎಲ್ಲರೂ. ಇವತ್ತು ನಾವು ಇಷ್ಟೇ ಅರ್ಥ ಮಾಡ್ಕೋಬೇಕು, ಒಂದು ದೇಶಕ್ಕೋಸ್ಕರ ಅಷ್ಟು ಕೊಟ್ಟಿರೋ ವ್ಯಕ್ತಿಗೆ ನಾವೇನು ಕೊಡ್ಬೇಕಂತ ಒಂದು ಕೋರ್ಕೊಂಡಾಗ ಕನಕ ಚಾರಿಟಬಲ್ ಟ್ರಸ್ಟ್ ಕಡೆಯಿಂದ ಪಟ್ಮಣ್ಣವರು ಒಂದು ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದಾರೆ. ಸಮಾಜಕ್ಕೆ ಈಗ ಅಷ್ಟೇ, ಈಗ ಎಲ್ಲರೂ ದುಡ್ಡು ಕೊಟ್ಟರೆ ಸಿಗುತ್ತೆ, ರಕ್ತ ಸಿಗಲ್ಲ. ಅರ್ಜೆಂಟ್ಗೆ ಏನೋ ರಕ್ತ ಬೇಕು ಅಂತಾರೆ. ಸೊ ಅಂಥ ಟೈಮಲ್ಲಿ ರಕ್ತ ಸಿಗಲ್ಲ. ಸೊ ಈ ಸಂಗೊಳ್ಳಿ ರಾಯಣ್ಣ ಹೆಸರಲ್ಲಿ ಇವತ್ತು ಶಕ್ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದಾರೆ. ಬಹಳ ಸಂತೋಷ. ಅದೇ ರೀತಿ ನಾವು ಯಾವತ್ತೂ ಒಗ್ಗಟ್ಟಲ್ಲಿ ಇರಬೇಕು. ಒಗ್ಗಟ್ಟಿದ್ರೆ ಮಾತ್ರ ಬಲ ಇರ್ತದೆ. ಇಲ್ಲ ಅಂದರೆ ಯಾವುದೇ ಸಂಘ ಸಂಸ್ಥೆಗಳಲ್ಲಿ ಒಗ್ಗಟ್ಟಿಲ್ಲ ಅಂದರೆ ಅದಕ್ಕೆ ಒಂದು ಬಲ ತುಂಬಕ್ಕಾಗಲ್ಲ. ಯಾಕಂದರೆ ಇವತ್ತು ಸಂಗೊಳ್ಳಿ ರಾಯಣ್ಣ ಅವತ್ತು ಇಟ್ಕೊಟ್ಟಿದ್ದು ಅದೇ ಹಿಂದುಳಿದ ಅದೇ ಜನ, ನಮ್ಮ ಒಂದು ಹಿಂದೆ ಯಾರು ಜೊತೆ ಇತ್ತು ಅವರೇ ಅವ್ರನ್ನ ಇಟ್ಕೊಂಡು ಒಂಥರ ಶಿಕ್ಷೆ ಶಿಕ್ಷೆ ಕೊಡ್ತಿದ್ರು. ಅದೇ ರೀತಿ ಇವತ್ತಿನ ಸಂಘ ಸಂಸ್ಥೆಗಳಲ್ಲಿ ಒಗ್ಗಟ್ಟಿದ್ದಾಗ ಬಹಳ ಅದ್ಭುತವಾಗಿ ಯಾವುದೇ ಥರ ಕೆಲಸಗಳಾದರೂ ಭಾಳ ಅದ್ಭುತವಾಗಿ ಮಾಡ್ಬೋದು. ದಯವಿಟ್ಟು ಎಲ್ಲರೂ ಸಹಕರಿಸಿ, ಒಳ್ಳೊಳ್ಳೆ ಕೆಲಸ ಮಾಡ್ಬೇಕಾದ್ರೆ ಎಲ್ಲರೂ ಸೇರಿ ಇಂಥ ಕಾರ್ಯಕ್ರಮಕ್ಕೆ ಸಹಕರಿಸಿ. ಹಾಗೆ ದೇಶಕ್ಕೋಸ್ಕರ ಒಂದು ರೂಪಾಯಿ ಮೀಸಲಾಗಿಡಿ. ಏನೋ ನಮ್ಮ ಕೈಲಾದಂಥ ಕಾರ್ಯಕ್ರಮಗಳಾದಾಗ ಎಲ್ಲ ಒಗ್ಗೂಡಾಗಿ ಬಂದು ಎಲ್ಲ ಕಾರ್ಯಕ್ರಮ ನಡೆಸ್ಕೊಡಿ ಅಂತ ಕೇಳ್ತಾ ಎರಡೊಂದು ಮಾತಾಡೋಕೆ ಅವಕಾಶಗಳು. ಎಲ್ಲರಿಗೂ ಧನ್ಯವಾದಗಳು.
ರಾಯಣ್ಣ ಅವರ ಬಗ್ಗೆ ವಿಸ್ತಾರವಾಗಿ ಹೇಳಿದಂಥ ವಸಂತ ಅವರಿಗೆ ತುಂಬ ಧನ್ಯವಾದಗಳು. ನಮ್ಮ ಶ್ರೀ ಕನಕ ಚಾರಿಟೇಬಲ್ ನಮ್ಮ ಕನಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದಂಥ ಕೃಷ್ಣಪ್ಪ ಅವರು ಒಂದೆರಡು ಮಾತುಗಳನ್ನು ಆಡ್ಬೇಕಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಹಾಗೂ ನೂರ ತೊಂಬತ್ನಾಲ್ಕನೇ ಸಂಗೊಳ್ಳಿ ರಾಯಣ್ಣ ಪುಣ್ಯಸ್ಮರಣೆ ದಿನ ಇವತ್ತು ನಾವೆಲ್ಲ ಒಗ್ಗಟ್ಟಾಗಿ ಒಂದು ಇವತ್ತೊಂದು ಪುಣ್ಯಸ್ಮರಣೆಗೆ ಒಂದು ಆಚರಣೆ ಮಾಡೋದಕ್ಕೋಸ್ಕರ ಎಲ್ಲ ಒಗ್ಗಟ್ಟಾಗಿದ್ದೇವೆ. ಇದೇ ರೀತಿ ನಮ್ಮ ಸಂಘಟನೆಗಳು ಪ್ರತಿ ವರ್ಷವೂ ಕೂಡ ಎಲ್ಲ ಒಗ್ಗಟ್ಟಾಗಿ ಈ ಥರ ಕಾರ್ಯಕ್ರಮವನ್ನು ಮಾಡಿಕೊಂಡು ಕನಕ ಜಯಂತಿ ಮತ್ತು ಇವು ಸಂಗೊಳ್ಳಿ ರಾಯಣ್ಣಂದು ಪ್ರತಿಯೊಂದನ್ನು ಮಾಡ್ಕೊಂಡು ಹೋಗ್ಬೇಕು ಅಂತ ಎಲ್ಲರೂ ಕೇಳ್ಕೊಂಡು, ಮತ್ತು ಇವತ್ತು ಬ್ಲಡ್ ಡೊನೇಟ್ ಮಾಡೋದಕ್ಕೆ ವ್ಯವಸ್ಥೆ ಆಗಿದೆ. ಆದಷ್ಟು ಎಲ್ಲರೂ ನಮ್ಮ ತಮ್ಮ ತಮ್ಮ ಸ್ನೇಹಿತರು ಕರೆಸಿ ಒಂದು ಸ್ವಲ್ಪ ಎಲ್ಲರೂ ಸಹಕರಿಸ್ಬೇಕಂತ ಎಲ್ಲರೂ ಬೇಡ್ಕೊಳ್ತೀವಿ.
ನಮಸ್ಕಾರ.
ಧನ್ಯವಾದಗಳು ಕೃಷ್ಣನವರಿಗೆ. ಅಂದ್ರೆ ಅದೇ ಒಂದು ನಮ್ಮ ಸಂಘದ ಕಾರ್ಯದರ್ಶಿಗಳಾದಂಥ ನಮ್ಮ ಉಪನಾರನವರು ಒಂದೆರಡು ಮಾತುಗಳನ್ನು ಮಾತಾಡ್ಬೇಕಂತ ಅವ್ರು.
ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ಹಾಗೂ ಸಂಗೊಳ್ಳಿ ರಾಯಣ್ಣ ಹುತಾತ್ಮ ದಿನಾಚರಣೆ ನಾವು ಪೂಜೆಯನ್ನು ಮಾಡಿದ್ದೇವೆ. ಈ ಪೂಜೆಯಲ್ಲಿ ಎಲ್ಲರೂ ಪಾಲ್ಗೊಂಡಿದ್ದೀರಾ, ಹಾಗೂ ತುಂಬಾ ಆನಂದ ಆಯಿತು.
ಬ್ಯಾನರ್
ಹಾಗೂ ಇವತ್ತು ಬ್ಲಡ್ ಡೊನೇಟ್ ಕ್ಯಾಂಪನ್ನು ಅರೇಂಜ್ ಮಾಡಿದ್ದಾರೆ.
ಬ್ಯಾನರ್
ಆದಷ್ಟು ಎಲ್ಲರೂ ಬ್ಲಡ್ ಡೊನೇಟ್ ಮಾಡಿ.
ಇಲ್ವಾ?
ಪ್ರತಿಯೊಬ್ಬರು ಒಂದೊಂದು ಪ್ರತಿಯೊಬ್ಬರು ಹೆಲ್ಪ್ ಆಗುತ್ತೆ. ನಾವು ಒಂದು ಬ್ಲಡ್ ಡೊನೇಟ್ ಮಾಡ್ತಾರೆ, ತುಂಬ ಖುಷಿ ಆಯಿತು. ಆದಷ್ಟು ಎಲ್ಲರೂ ಹೆಲ್ತಿ ಆಗಿ ಬ್ಲಡ್ ಡೊನೇಟ್. ಜೈ ರಾಯಣ್ಣ.
ಧನ್ಯವಾದಗಳು ಓಂಕಾರಣ್ಣನವರು. ಯಾರಾದ್ರು ಮಾತಾಡ್ತೀರಾ? ಯಾರಾದ್ರೂ ಮಾತಾಡಲ್ಲ? ರಾಯಣ್ಣ ಬಗ್ಗೆ ಏನಾದ್ರು ಒಂದೆರಡು ಮಾತಾಡೋದಾದ್ರೆ ಯಾರಾದ್ರೂ ಮಾತಾಡ್ಬೋದು. ಮುಕ್ತವಾಗಿ ಹಂಚ್ಕೊಳ್ಳಿ ನಿಮ್ಮ ಅಭಿಪ್ರಾಯಗಳನ್ನು. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣಗೆ, ಭಕ್ತ ಕನಕದಾಸರಿಗೆ. ಸ್ನೇಹಿತರೆ, ನಾಡಿನ ಸಮಸ್ತ ನಾಗರಿಕರಿಗೆಲ್ಲರಿಗೂ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಬ್ರಿಟಿಷರ ವಿರುದ್ಧ ವೀರವೇಶವಾಗಿ ಹೋರಾಟವನ್ನು ಮಾಡಿ ದೇಶದಲ್ಲೇ ಪ್ರಥಮ ಬಾರಿಗೆ ಗೊರಿಲ್ಲಾ ಯುದ್ಧವನ್ನು ಸಾರಿದಂತ ಕೀರ್ತಿ ಯಾರಿಗಾದರೂ ಸಲ್ಲಬೇಕಾದ್ರೆ ಅದು ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರಿಗೆ ಸಲ್ಲುತ್ತದೆ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರು ಅವರು ಎಂಥ ಅದ್ಭುತವಾದ ಒಂದು ದಿನದಲ್ಲಿ ಜನಿಸಿದರು, ಅದೇ ಒಂದು ಅದ್ಭುತವಾದ ದಿನವೆಂದು ಅವರಿಗೆ ಗಲ್ಲಿಗೇರಿದರು. ಅದು ಈ ಚರಿತ್ರೆಯಲ್ಲಿ ಮರೆಯಲಾಗದಂತ ಒಂದು ಸನ್ನಿವೇಶ. ಹಾಗಾಗಿ ನಾವೆಲ್ಲರೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹೇಗೆ ರಾಣಿ ಚೆನ್ನಮ್ಮಗೆ ಮಾತನ್ನು ಕೊಟ್ಟು ದೇಶಕ್ಕೋಸ್ಕರ ತನ್ನ ಪ್ರಾಣವನ್ನು ಲೆಕ್ಕಿಸದೆ ಪ್ರಾಣವನ್ನು ತ್ಯಾಗ ಮಾಡಿದಂತ ಮಹಾನ್ ಪುರುಷ, ದೇಶಭಕ್ತ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಹಾಗಾಗಿ ನಾವು ರಾಯಣ್ಣನ ಹುತಾತ್ಮ ದಿನದ ಅಂಗವಾಗಿ ಪ್ರತಿ ವರ್ಷ ಅವರು ದೇಶಕ್ಕೆ ಪ್ರಾಣವನ್ನು ತ್ಯಾಗ ಮಾಡಿದ್ದಾರೆ. ನಾವು ಅವರ ಒಂದು ಸ್ಮರಣಾರ್ಥದ ಅಂಗವಾಗಿ ನಮ್ಮ ಮೈಯಲ್ಲಿರುವಂಥ ಒಂದು ಹನಿ ರಕ್ತವಾದರೂ ನಾವು ಅವನ ನೆನಪಿಗೋಸ್ಕರ ಒಂದು ಸಮಾಜಕ್ಕೆ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ನಮ್ಮ ಸಂಘದ ಎಲ್ಲಾ ಪದಾಧಿಕಾರಿಗಳು ಹಾಗೂ ಸದಸ್ಯರು ಒಂದು ಮಾತನಾಡಿ ಪ್ರತಿ ವರ್ಷನೂ, ಇದು ಈ ವರ್ಷ ಏಳನೇ ವರ್ಷದ ಬ್ಲಡ್ ಡೊನೇಟ್ ಆಗಿರ್ತದೆ. ಪ್ರತಿ ವರ್ಷ ಪ್ರತಿಯೊಬ್ಬ ಸದಸ್ಯರು ಈ ಬ್ಲಡ್ ಡೊನೇಟ್ ಅಲ್ಲಿ ಭಾಗಿಯಾಗಿ ಯಶಸ್ವಿಯಾಗಿ ನಡೆಸಿಕೊಂಡು ಬಂದಿದ್ದಾರೆ. ಹಾಗೆಯೇ ಈ ವರ್ಷನೂ ಈ ಒಂದು ಬ್ಲಡ್ ಡೊನೇಟ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ರಾಯಣ್ಣನವರ ಸ್ಮರಣಾರ್ಥ ಅಂಗವಾಗಿ ಆ ಒಂದು ಬ್ಲಡ್ ಕಾರ್ಯಕ್ರಮದಲ್ಲಿ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಬ್ಲಡ್ ಡೊನೇಟ್ ಮಾಡಿ. ಯಾಕಂದ್ರೆ ನಮ್ಮಲ್ಲಿ ಒಂದು ಬ್ಲಡ್ ಡೊನೇಟ್ ಒಂದು ಜೀವವನ್ನು ಉಳಿಸ್ತದೆ. ರಾಯಣ್ಣ ಜೀವ, ರಾಯಣ್ಣಗೆ ದೇಶ ಜೀವ, ಬ್ರಿಟಿಷರ ಜೀವ ತೆಗೆದಿದ್ದಾರೆ.
ಹೇಳು.
ನಾವು ಒಂದು ಜೀವ ಉಳಿಸೋಕ್ಕೋಸ್ಕರ ಈ ಒಂದು ಬ್ಲಡ್ ಡೊನೇಟ್ ಕ್ಯಾಂಪ್ ಅನ್ನು ನಾವು ಹಮ್ಮಿಕೊಳ್ತಾ ಇದ್ದೇವೆ ಪ್ರತಿ ವರ್ಷದಲ್ಲಿ, ಪ್ರತಿ ವರ್ಷನೂ.
ಹಾಂ, ಆಯ್ತು ಬಿಡು, ಬಂದು ನೋಡಿ.
ಹಾಗೆ ಹಲವಾರು ಕಾರ್ಯಕ್ರಮಗಳನ್ನು ಈ ಒಂದು ಸಂಘದ ವತಿಯಿಂದ ಹಾಗೂ ಶ್ರೀ ಕನಕ ರಕ್ಷಣಾ ವೇದಿಕೆಯ ಸಹಯೋಗದೊಂದಿಗೆ ನಾವು ಹಲವಾರು ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಹೋಗ್ತಾ ಇದ್ದೇವೆ.
ಸ್ವಾಮಿ ಅಪ್ಪೋರೆ, ನೀನು ಬ್ಲಡ್ ಡೊನೇಟ್ ಮಾಡ್ತಾ ಇರೋದು ಮಾಡಿ. ಮೂರ್ನಾಲ್ಕು ಗಂಟೆ ನಾನು ನಾನು ಬಂದು ಎಲ್ಲ ಮಾಡ್ತೀನಿ, ಕಾರ್ ಪಾರ್ಕಿಂಗಲ್ಲಿ ಇಡು.
ಹಾಗೆ ನಿಮ್ಮ ಸಹಕಾರ ಹಾಗೆ ಮುಂದುವರಿಯಲಿ, ಮುಂದುವರೆದು ಹಾಗೆ ಸಹಕಾರವನ್ನು ಕೊಟ್ಟಿದ್ದೀರಾ, ಅದೇ ಥರ ಮುಂದುವರಿಯಲಿ ಅಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ, ಈ ಒಂದು ರಕ್ತದಾನ ಶಿಬಿರದಲ್ಲಿ ಪ್ರತಿಯೊಬ್ಬರು ಭಾಗಿಯಾಗಿ ಹಾಗೂ ಇಲ್ಲಿ ಇನ್ನ ಯಾರು ಈ ಒಂದು ಕಾರ್ಯಕ್ರಮಕ್ಕೆ, ಈ ಪೂಜಾ ಕಾರ್ಯಕ್ರಮಕ್ಕೆ ಬಂದಿಲ್ವೋ, ನಮ್ಮ ನಮ್ಮ ಸ್ನೇಹಿತರಿಗೆ ಯಾರಾದರೂ ಫೋನ್ ಮಾಡಿ ಹೇಳಿ, ಆದಷ್ಟು ಬಂದುಬಿಟ್ಟು ನಮ್ಮ ನಾರಾಯಣ ಹೃದಯದ ಸಹಯೋಗದೊಂದಿಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅವರು ಪ್ರತಿ ವರ್ಷನೂ ಈ ನಮಗೆ ಈ ಒಂದು ಕಾರ್ಯಕ್ರಮಕ್ಕೆ.